ಬಿ ಪಿ ಶುಗರ್ ಏನಾರ ಅದ ರೀ ನೀವು?
ಯಾರಿ ನಾನು ಕಣ್ಣು ತಲೆ ತುಂಬ್ಕೊಂಡು ಹೋಗೋರು.
ಆ ವಿಡಿಯೋ ಮಾಡ್ತಾನೆ. ಹೆಣ್ಮಕ್ಳ ಒಂದು ಫೇಮಸ್ ಪ್ಲೇಸ್ ನೋಡ್ರಿ ಇದು, ಚಾ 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 ಟಪ್ರಿದು. ಇದು ಹೆಂಗ ನೋಡ್ಕ ಇಲ್ಲಿ ಕ ಚಾ ಸಿಗರೇಟು ಚಾ ಹಿಂಗಿರ್ತರಿ ಅಣ್ಣ. ಇರ್ದು ಎಷ್ಟು ಬಿಲ್ಡಿಂಗ್ ಅವ
ಒಂದೇ ಒಂದೇ ಅದ, ಒಂದೇ ಒಂದೇ. ಹೌದು, ಅವ್ರ ದಮಸ.
ನೋಡ್ರಿ. ಖಾಲಿ ಚಾ ಸಿಗರೇಟ್ ಪಾನ್ ಮಾರಿ ಏನದ ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಸ್ಯಾರಿ ಹುಮ್ನಾಬಾದ್ ಕಾಂಪ್ಲೆಕ್ಸ್ ಅಲ್ರಿ ಅಣ್ಣ.
ಐದು ಐದು ಅವ, ಐದು ಆರು ಅವರೇ ಅವ್ರದ್ದು.
ಐದಾರು ಬಿಲ್ಡಿಂಗ್ ಅವರಿ ಹುಮ್ನಾಬಾದ್. ಸೊ ಆ ಮನುಷ್ಯನ್ರಿ ಕಲ್ ಪಾನ್ ಹಾಕ್ಲತ್ತ ನೋಡ್ಕೊಂಡ್ರಿ. ಐದಾರು ಬಿಲ್ಡಿಂಗ್ ಅವ್ರಿ ಖಾಲಿ ಸುಮ್ಮನೆ ಇದು ಒಂದು ಇಂಥದಕ್ಕೆ ಅನ್ಹೈಜಿನ್ ಹೋಟ್ಲ್ದಾಗ ತೊಳೆಲ್ಲ ಬಳೆಲ್ಲ ಚಾ. ಈಗ ಅಣ್ಣವ್ರು ಕೊಂತಾರೆ. ಅಣ್ಣ ನೀವು ಎಷ್ಟು ಖರ್ಚು ಮಾಡಿದ್ರಿ? ಹಾ, ಪಾಂಚ ಖರ್ಚು ಮಾಡಿದ್ರಿ ಅಲ್ಲ ರೀ. ಸಿಗರೇಟ್ ಗುಟ್ಕ ಪಾನ್ ತಿಂದು ಪಾಂಚ್ ರೂಪಾಯಿ ಖರ್ಚು ಮಾಡ್ರಿ ಈಗ ಅವ್ರು.
ಇದ್ರೆ
ಯಾವ ಪಾನ್ ಅವ್ರಿ ಅಣ್ಣ?
ವಿಡಿಯೋ ಮಾಡ್ರಿ ಅಣ್ಣನ ದುಕಾನ್ ಫೇಮಸ್ ಮಾಡಕ್ಕೆ.
ಓ ಮೀನಾಕ್ಷಿ ತಿಮ್ಮಲ್ಗೆ ಎಲ್ಲ ಕಾಚದ ಐಟಮ್ಗಳು ಇವೆಲ್ಲ, ಪಾನ್ ಐಟಮ್. ಪಾನ್ ಲಾಸ್ಟ್ ಟೈಮ್ ತಿಂದಿದೆ ಇದು, ಮೀನ್ಸ್ ಅಡಿಕ್ಷ ನಶೆ ಆಯ್ತದೆ ಇದು. ಮತ್ತೊಂದ್ಸಲ ಎರಡನೇ ಸಲ ಇದು ಆಯ್ತು ನೋಡ್ರಿ, ನಿಶಾ ಆಯ್ತು ನೋಡ್ರಿ. ಪವರ್ ಬ್ಯಾಂಕ್ ಕಟ್ಟಣಿಕ ಪೇಟು ಗುಳೆ ನೋಡಿ ಬೋಸಡಿ ಮಗ.
ಏ ನಾವು ಹೋಗಿಲ್ಲ ಒಟ್ಟ, ನಾ ತಿಂದಿಲ್ಲ, ತಿಂಬಲ್ ಹೋಗು, ಎಲ್ಲಿ ತಿಂಬಲ್ಲ ತಿಂಬಲ್ಲ ಅಣ್ಣ, ಹುಡುಗ ತಿಂಬಲ್ಲ.
ಮತ್ ನೀನೇ ತಿಂದು ಏನು ಖಜಳೆ ಹೊಟ್ಟೆಗೆ ಹೋಗ್ಬೇಕು.
ನೀನೇ ಊರ್ ಹೇಳ್ತೀನಿ ಅಂದ್ರೆ ಒಪ್ಪ, ನನಗೆ ಯಾಕಂತೀನಿ?
ನೀ ತಿಂಬಲಿ. ಇದು ಪ್ಯಾಂಟ್ ಡಿಮಾರ್ಟ್ದಾಗಿಂದ ನೋಡ್ರಿ ಅಂಗಿ ಇದು ಶಂಬರ್ ರೂಪಾಯಿ.
ಹ್ಮ್ ನೀ ಏನ್ ದಸ್ ಹಜಾರ್ ಹಾಕೊಂಡಿದಿ? ನೀ ಬಿ ಹಾಕೊಂಡಿ ಶಂಬರ್ ರೂಪಾಯಿ, ನೀ ನಿನ್ನ ಐದು ರೂಪಾಯಿ ನೈಂಟಿ ನೈನ್ ಮತ್ತೆ.
ಏನೋ ಒಂದು ತಿಂದು ಉಳದ್ರೆ ಮಜಾ ಬರ್ತದೆ ನೋಡ್ರಿ. ಏನೋ ಒಂದು ಬರ್ತದೆ, ಏನು ಬರ್ತದೆ ಏನೋ ಗೊತ್ತಿಲ್ಲ.
ಮ ಎಲ್ಲಿ ತಿಂದು ಎಲ್ಲಿ ತಿಂದು?
ಇವ್ರದ್ದು ನಮ್ಮ ಶಾಣೆ ಶಾಣೆ ಅನ್ರಿ ಅವ, ನಮ್ಮ ಹೈಸ್ಕೂಲ್ ಸಾರಿ ನಮ್ದು ಕಾಲೇಜ್ ಕ್ಲಾಸ್ಮೇಟ್ ಅನ್ರಿ ಇವ. ಭಾಳ ಹುಷಾರಿದ್ದೀನಿ ಅವಾಗ. ಜರಿ ಜಾಸ್ತಿ ಓದಿ ಓದಿ ಹೆಚ್ಚಿಗೆ ರ್ಯಾಂಕ್ ತೆಗ್ದ ಸಲ ಇಲ್ಲ ಚಾ ಬಂಡಿ ಮೇಲೆ ಕೆಲಸ ಮಾಡ್ತಾನೆ ಇವ.
ಅದೇ ಏನ್ ತರ್ಟಿ ಫೈವ್ ಅದು ಏನು ನಂದು ಪ ನಾ ಏನ್ ಪಾಸ್ ಆಗಿವಲ್ಲ ಅದ್ರ ಒಂದ್ ನಾಲ್ಕು ಮಂದಿ ಪಾಸ್ ಅವ ಅಂತ ಪರ್ಸೆಂಟೇಜ್ ನಂದು.
ಹ್ಞೂ ಇವ ಮಾತು ಈಸ್ ಹೇಳ್ತಾರ್ರಿ ಅಂದ್ರೆ ಚಾ ಕುಡ್ಲೆ ಒಂದೊಂದು ಚಾ ಕುಡಿಯೋದಕ್ಕಮ್ಮ ಮಾತು ಕೇಳಿ ಹೆಚ್ಚು ಹೊಟ್ಟೆ ತುಂಬಿಸ್ಕೊಂಡು ಹೋಗ್ಬೇಕು ಅಂತ ಹೇಳ್ತಾನೆ.
ಏನ್ ಮಾಡಮಿ ನಾವು ಮಾತೆ ಬಂಡವಾಳ ಇದ್ದಂಗ ಅದ.
ಟ್ರಕ್
ಇವ್ರವರ ಮಾತಾಡ್ತಿಲ್ಲ ಒಟ್ಟು ಸಾಲ್ಯಾಗ.
ಇವ್ರ ಇವ್ರ ಪಪ್ಪ ಮಮ್ಮಿ ಇವ್ರಿಗೆ ಮಾತಾಡ ಮಾತಾಡ್ಸಕ್ ಕಲ್ಸಿಲ್ಲ.
ಇಲ್ಲ ಇಲ್ಲ, ಏನ್ರ ಅಂದ್ರ ಏ ಬಾರೋ ಇವ್ ಹೊರಗಲ್ಲಿ ಇದು ಕ್ಲಾಸಿಗೆ ಏನ್ ಹೋಯ್ತಿ ಹೊರಗ ಬಾ ಅಂತಂದ್ರ ಏ ಅಮ್ಮ ಬೈತಾರ ಕಣೋ ಬೇಡ ಅಂತೀನಿ ಅಣ್ಣ.
ಸಣ್ಣಗಿರ್ಲಾಗ ಗಡ್ಡ ಕಿತ್ತಾಕರಿ ಬೋಳ್ಸಕ್ರ ಮ್ಯಾಣಲ್ಲಿ. ಅಲ್ಲಿ ಮೇಲೆ ಗುಬ್ಬಿಗೆ ಇರ್ತೀವ್ರಿ, ಮೇಲೆ ಗುಬ್ಬಿ ನೋಡ್ತಿರೋ ಗುಬ್ಬಿ ನೋಡ್ತೀನಿ ಅಂತೀನ್ರಿ ಇವ. ಗುಬ್ಬಿಗಳಿಗೆ ನೋಡ್ತೀನಿ ಮ್ಯಾಲೆ.
ಅಮ್ಮ ಬೈತಾರ ಕಣೋ ಅಂತೀನಿ. ಏ ಅಮ್ಮ ಬೈಯಲ್ಲ ಬಾರೋ ಅಂತಂದ್ರ ಇಲ್ಲ ಅಮ್ಮ ಬೈತಾರ ಕಣೋ ಬೇಡ ಕ್ಲಾಸಿಗೆ ಹೋಗೋಣ.
ಬೇಡ ಗುಬ್ಬಿಗಳು ಬರ್ತವೆ, ಗುಬ್ಬಿಗಳು ನೋಡ್ತೀನಿ ಅಂತ. ಇವ್ರು ಇನ್ನೊಂದ್ ಮಾತಿಗೆ ಜಾಸ್ತಿ ಅವಾಗ ಅವಾಗ ಇವ್ರು ಏನು ಬ್ಲೇಡ್ ಅದು ಯೂಸ್ ಮಾಡಲ್ಲ. ಈಗ ಇವ್ರು ವೀಟ್ ಹಚ್ಕೊಂಡ್ರೆ ವೀಟ್
ವೀಟ್ ಹಚ್ಕೊಂಡ
ಹೊಡಿಗ ಏ ಸುಳಿ ಮನ
ನೀನು
ಮಾಡ್ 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 ಮಾಡ್.
ನೀನ್ ನಾವು ನಿನಗ.
ಹದಿನೇಳು ನೋಡೋದು ಲಗ್ನ ಮಾಡ್ಕೊಂಡ್ ವಯಸ್ಸಾದ ಪಬ್ಜಿ ನೋಡೋ ವಯಸ್ಸಾದ ಆಯ್ತು. ಸೊ ಫೋನ್ ಹಚ್ಚಿ ಇವ್ನಿಗೆ ಕರ್ದೆವು. ಹೇ ಸಿರಿ ಕಾಲ್ ಶರಣು ಅಂದ್ರೆ ಕಾಲ್ ಐತ್ರಿ ಇವನಿಗೆ ಕರ್ದೆವು. ಇವನಿಗೆ ಕರ್ದಿ ತಿನ್ಸ್ಬೇಕಂತೀನಿ. ಶರಣನ್ ಫುಲ್ ಹವಾ ಅದ ಇಲ್ಲೆಲ್ಲ ಬ ಹುಮನಾಬಾದ್ದಾಗ.
ನಮಸ್ಕಾರ ರೀ ಮಲಕ್ರಿ.
ಏ ತಗೋ ಮಾಲಕರ ಬಿ ನಮಸ್ಕಾರ ಮಾಡ್ತಾರ್ರಿ. ಈಗ ಇಲ್ಲಿ ಜಾಮೂನ್ ತಿನ್ಲಾಕ ಬಂದೀವಿ. ಸೊ ಜಾಮೂನ್ ಮಾಡೋರಕ ಇವ್ರೇ ನೋಡ್ರಿ. ಪಟ್ಟಿ ಎಲ್ಲ ಅದು ಪೂರಾ ಡೈನೋಸರ್ ಕುಂಡಿ ಆಗ್ಯದ. ಇದು ನೋಡ್ರಿ ಕೇಳಿ ಹೆಂಗದ. ಏನಾರ ಸರ್ ಇವು ಶಾಬ್ದಾಣಿ.
ಇವು ಸಾಬ್ದಾಣಿ.
ಏಜ್ ದಿನ ಆಯ್ತು ಪ್ರಸಿದ್ಧಿ ಹೇಳು. ಏಜ್ ಅವನು ಮನೆ ಬೆಲೆ ತಿಲ್ಲತ್ತಿದ್ದ ಅಣ್ಣ ಹೇಳತ್ ನೋಡ್ದೆ.
ಮಂದಿ ಇವ್ರು ನಮ್ ಕಾಕಾರ ಅವರು. ನಮ್ ಬೀಜಗಳು ಜ್ವಾಕಿ ಮಾಡಿ ಇಟ್ಕೋಬೇಕಂದ್ರೆ ಅಣ್ಣ ನಾವು ಕಂಟ್ರೋಲ್ದಾಗ ಇರ್ಬೇಕು. ಅಣ್ಣ ಎರಡು ಬೀಜ ತಗೊಂಡ್ ಬರ್ರಿ. ಗುಲಾಬ್ ಜಾಮೂನ್ ಮೂರ್ ಮೂರ್ ಬೀಜ ಮೂರ್ ಬೀಜ.
ಎರಡು ಮೂರು ಬೀಜ ಜಾಮೂನ್ ತಿಂತೀರಿ ಏನ್ ತಿಂತೀರಿ?
ಆ
ಜಾಮೂನು ಬೀಜ ತಿಂತೀರಿ?
ಏ ಅಣ್ಣವ್ರ ತಂದು ಕೊಡ್ರಿ. ಏನದ್ರಿ ಸರ್ ಇದು?
ಜಾಮೂನ್ ಹೇಳ.
ಅರೇ ನೀವು
ಏ ಹೇಳ್ಬೇಕಪ್ಪ, ಮಾತ್ ಕೇಳಿದ್ರೆ ಮಕ್ಕಳು,
ಜಾಮ್ ಜಾಮೂನ್ ಕಲಕನ್ ಎರಡು ಬಂದ ನೋಡ್ರಿ ಇವು ಫುಲ್.
ಮಾತ್ ಕೇಳಿದ್ರೆ ಮಕ್ಕಳು.
ನಾವಿನ ಪ್ರೊಸೆಸಿಂಗ್ನಾಗ ಅದ ರೀ, ನೋಡಮ್ ಟೇಸ್ಟ್ ಹೆಂಗಿರ್ತದೆ ಹೇಳ್ತೀನಿ ನಿಮ್ಗೆ. Not bad not bad. ಹಂಗಿಲ್ರಿ, ನಾ ವಿಡಿಯೋ ಮಾಡೋದ್ ನೋಡ್ರಿ ಅಣ್ಣವ್ರಮ್ಮ ಒಳ್ಳೆ ಬಂದ್ರಕ್ಕ ಅವ್ರು.
ಕೆಂಪನಂಗಿ ಅನ್ನೋರು, ಕೆಂಪನಂಗಿ ಅನ್ನೋರು.
ಕೆಂಪನಂಗಿ ಅಣ್ಣವ್ರು ಮಜ್ಬೂತ್ ಇದ್ದವ್ರು ಅವ್ರು. ಗರಡಿಗಂಬ ಮನೆದಾಗ ಕುಸ್ತಿ ಆಡಪ್ಲೆ ಯಾರ್ರಿ ಅವರು.
ಗರಡಿ ಮನೆ ಮನೆದಾಗ ಕುಸ್ತಿ ಆಡೋದು ಇದ್ರ.
ಎಲ್ಲ ಅಡ್ಜಸ್ಟ್ ಆಯ್ತದ. ಏನ್ ತಿಳ್ತೋಡ ಮೈದ್ ಮುಖರೆ ಮಾತಾಡಲ್ರಿ. ವಿಡಿಯೋ ಚಾಲು ಆಯ್ತು ಒಟ್ಟು ಮಾತಾಡಲ್ಲ. ಖಾಲಿ ಟೈಮ್ನಾಗ ಇನ್ನು ಕುಂಡಿ ಬಿ ಮಾತಾಡ್ತದ. ಏನಂತಿ ಶಣೆ
ತಿಂಬಪರಿ ಮಾತಾಡೋ ಅಂದ್ರೆ ಆಡಲ್ರಿ ಅಮ್ಮ ಬೈತಾರ್ ಕಣೋ, ಏ ಅಮ್ಮ ಬೈತಾರ್ ಕಣೋ.
ಅಮ್ಮ ಬೈದ
ಇವರೆಲ್ಲ ಮಕ್ಕಳೆಲ್ಲ ರೆಡ್ಡಿ ಮಕ್ಕಳೆಲ್ಲ.
ಏನಾರ್ರಿ? ಯಪ್ಪ ನನ್ ಕೈಲಾಗಲ್ಲಪ್ಪ ಇವೆಲ್ಲ. ಶೆಡಿಗೆ ಬಾ ಅಂತಲ್ಲ, ಶೆಡಿಗೆ ಬಾ ಅಂತಾರ, ಶೆಡಿಗೆ ಬಾ ಅಂತ.
ಇಲ್ಲ ಶೆಡ್ಡಿ ಬಾ ಅಂತಾರ್ರಿ ಅವರಿಗೆ.
ಸರ್ ತಿಂಗಳ ಎರಡು ಹಜಾರ್ ಬರ್ತಾವ, ಇವನಿಗೆ ಎರಡು ಹಜಾರ್ ಪೇಮೆಂಟ್ ಬರ್ತದ, ಇವನಿಗೆ ಬಾರ ಹಜಾರ್ ಪಗಾರ ಅದ, ಹತ್ತು ಎಕರೆ ಹೊಲ ಅದ,
ಹಾ ಬಾರ.
ಹಾ
ಮಕ್ಕಳು ಮಗಳು ಇಲ್ಲ ಸತ್ತ ಹೋಯ್ತಾನ ಸುಳಿ ಮಗ.
ಹಾ
ಇವನಿಗೆ ಹೇಳ್ತಾನ, ನೀನು ಹೊಲ ಮನೆ ಬಿಡು, ನೀನು ಸಾಯ್ತಾಗ ಉಳ್ಳಕ್ ಹಾಕ್ತಿ ಅಂತಂದೆ.
ಬರ್ಕೊಡು. ಹಾ ಹೇಳ ಮತ್ತೇನ್ ಬೇಕ್ರಿ ನಿಮಗ ಕೊಡ್ರಕ.
ಹಾ ಏನು ಗೊತ್ತಾ, ಆನೆ ಸೊಂಡಿ ಎತ್ತಲ್ಲ ಇನ್ನೂ ಬಿ ಆನೆ ಸೊಂಡಿ ಎತ್ತಲ್ಲ.
ಇದು ನಿಮ್ಗೆ ಕುಂಬಳಕಾಯಿ ಮಜಬೂತ್ ಇಲ್ಲ ಅಂದ್ರೆ ಕುಂಬಳಕಾಯಿ ಕಮ್ಜೋರ್ ಅದ. ಯಪ್ಪ ಹಿಂಗ ನೋಡಿ ಪರೇಶಾನ್ ಅಂದ್ಯ.
ಒಂದಿಂದ್ರು ಒಂದಿರಲ್ಲ ಇದ್ದಿದ್ದು.
ಒಂದಿದ್ರೆ ಒಂದಿಲ್ಲ, ಏನ್ ಬಿ ಇಲ್ಲ. ಬಂದ ಕಾಲಕ್ಕೆ ಒಳಗೆ ಬುಲೆಟ್ ಇಲ್ಲ ಹಿಂಗೆ ಲೆಕ್ಕ
ಏನ್ ಮಾಡ್ತೀರಿ?
ಇವ ನೋಡಿ ಎಲ್ಲಕ್ಕಿನ್ನ ಪೈಲ ಲುಂಗಿ ಹಾಕೊಂಡ್ ಬೋಸುಡಿ ಮಗ.
ನಾವ್ ಇನ್ನ ಅರ್ಧ ತಿಂಬರ್ದಾಗಿದ್ದೇವ, ಇವ ಪೂರಾ ಖಾಲಿ ಮಾಡಿ ಮತ್ತೆ ಇನ್ನೊಂದ್ ಹೇಳತ್ತಾನವ. ಒಂದೇ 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 ಏ
ಏ ಅಣ್ಣ,
<laughs>
ಅನ್ನ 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 ಏ ಬ್ಯಾಡ್ರಿ, ಇವ್ರು ಶೆಡ್ಡಿಗೆ ಹೋದ ಏನ್ ಮಾಡ್ಲಿ, ಅವ್ರು ಸೊಂಡಿನೆಲ್ಲ ಅಂತ ನಮ್ಗೆ ಅವ್ರು ಬಾಹುಬಲಿ ಲ್ಯಾಂಗ್ವೇಜ್ ಅಂತ, ನೀವು ಬಾಹುಬಲಿ ಫಿಲ್ಮ್ನಾಗ ಯೂಸ್ ಮಾಡಿ ಲ್ಯಾಂಗ್ವೇಜ್ ಅಂತ. ಸೊ ಇವ್ರ ಬಳಿನೇ ಕಾಪಿ ಮಾಡಿದ್ದಂಗಂತು ಬಾಹುಬಲಿ. ಈಗ ನಾನು ಮುತ್ಯ ನನಗ ಒಂದ್ ಗಣಸ ಹುಟ್ಟ್ಯದ, ಅದಕ್ಕೆ ಬೇಡ ಅನ್ಸ್ಲತ್ತಿದೆ.
ಹಾಂ ಹಾಂ, ತುಂಬ thanks.
ಎಲ್ಲಿ thanks ಇಲ್ಲ ಮುತ್ತಿ, ನನ್ನ ಮಗನಿಗೆ ಆಶೀರ್ವಾದ ಮಾಡಿ ಚಲೋ ಇರೋದಂತ.
ಅಲ್ಲ ನಾವು
ಅಲಾವ್ ನಾವು ನೀ ಮಗನಿಗೆ ಅಲಾವ್ ನಾವು ನೀ.
ನನಗೆ ಆಶೀರ್ವಾದ ಮಾಡಿ
ಮಗ ನೀವೇ ಬಂದಂಗೆ ಮಗ ಮೊಮ್ಮಗನೇ ಮಗನ ಹಿಂಗೆ ನಂಗೆ ಮೊಮ್ಮಗನೇ.
ಆ ನನ್ನ ಮಗ ನಿಂಗೆ ಮೊಮ್ಮಗ.
ಹಾಂ,
ಹಾ ಒಂದ್ ಚಲೋ ಚಲೋ ಇರಲ್ಲ ಅಂತ ಹೇಳು, ಮುಂದ್ ಪೊರಿಗಳ ಚಕ್ರ ಹಾಳಾಗ್ಬಾರ್ದವ.
ನೋಡಿ ಅವ ಕೈಯ ನಾನು ನಾನು ಮುದುಕ ಖುನಿದ್ದೀವಿ ಮೋದಿದ್ರೆ
ಈಗ ಇವ ಒಂದ್ ಪೋರಿ ಪಸಂದ್ ಮಾಡಿ ಮದಿ ಮಾಡ್ಕೊಳಣ.
ಓಡ್ಸ್ಕೊಂಡ್ ಹೋಗಿದೆ, ಓಡ್ಸ್ಕೊಂಡ್ ಹೋಗಿ.
ಪೈಲ ಮಕ್ಕಳು ಮಾಡ್ಕೊಳಣ, ಆಮೇಲೆ ಮದಿ ಮಾಡ್ಕೊಳಣ.
ಅದೇ ಎರಡು ಮಾಡ್ಕೊಂಡು ಬೆಕ್ಕು ನೀವು ಒಬ್ಬನೇ ಮಾಡ್ಕೊಂಡು ಮನಾರ್ ಮಂದಿ ಭಾಳ ಮುದುಕು ತೊಗೊಂಡ್ರೆ ನೀವೇ ಜವನ ಇದ್ದಿ.
ಮನ್ ಮದಿ ಮಾಡ್ಕೊಳ ಕೂಸುಟ್ಟಿ ಮೇಲೆ. ಅರೆ ಇಲ್ಲ, ಹಂಗಿಲ್ಲ ಅದು ಕತಿ.
ನಾ
ಪೈಲ
ನಿಮ್ದು ಯಾವ್ರು ಹೇಳಿ ಇಬ್ಬರದು
ಮೊಮ್ಮನವದೇ
ಉಮ್ರಾಬಾದ್ ಅದ.
ನಂಗೆ ನೋಡ್ರಿ ಮತ್ತೆ ಮತ್ತೆ ಅಂತ ಹೇಳಿ.
ಇಲ್ಲ ಖುಷಿ ನನಗ ಮಗ ಹುಟ್ಟಿಸಿಲ್ಲ. ನಾ ಲಗ್ನ ಆಗ್ಲಿಕ್ಕಿಂತ ಪೈಲೇನೆ ಮಕ್ಳು ಮಾಡಿದೆ.
ಹ್ಞೂ
ಆಮೇಲೆ ಮದಿ ಮನ್ ಮನ್ ಮದಿ ಮಾಡ್ಕೊಳಣ ಕೂಸ್ ಹುಟ್ಟ ಈಗ.
ನೀವು ಮಗರು ಹೊಸ ಮಂದಿ ಇದ್ದೀರಿ, ನಂಗೆ ಹುಲ್ಲು ಮಾಡ್ತೀರಿ ಹೊಸ ಹೆಂಗೆ?
ಏ ಏ ಇಲ್ಲ ಮತ್ತೆ ಹೋಗ್ ಸಾಕು.
ಏ ಇಲ್ಲ ಮಾಮ, ಹಂಗ ಅವ ಮಾತಾಡ್ತಾನ, ಅವ ಯಾರ ನಾವು ಮೆಡಿಕಲ್ ಬಂದ್ ನಿಂತಿದ್ದೆವು.
ಅದು ಒಂದ್ ರೂಪಾಯಿ ಒಂದ್ ಅದು ಏನಾರ ಐದು ಐದು ರೂಪಾಯಿ ಒಂದ್ ಇದ್ದಿದ್ದು ಅದು ಹುಲ್ಲಿಯಾಗ ಮಾಡಂಗ್ ಹುಡ್ಸಟೆ ಕೊಡ್ಲಕ್ ಇಲ್ಲ ಮಗ ಹುಟ್ಟ್ಯದ.
ಹಾಂ, ಐದಕ್ಕೆ ಇಪ್ಪತ್ತು ನಂಬರ್ ಅಲ್ವಾ?
ಅಡೆ ಇಲ್ಲಿ ತಪ್ಪು ತಿಳ್ಕೊಳತ್ತೀನಿ, ತಪ್ಪು ಹೋಗ್ ಮತ್ತೆ ಹೋಗ್.
ಅಲ್ಲ ಹಂಗಿಲ್ಲ ಮಾಮ.
ನಾ ಒಂದು ನೋಡಿದ್ರೆ ಸಾಕು.
ನನ್ನ ಮಗ ನನ್ನ ಮಗನೇ ಆಶೀರ್ವಾದ ಮಾಡಿ ಸಾಕಟ್ಟೆ.
ಆಯ್ತು, ನಿಂಗೆ ಹಸು ನಮ್ಮ ಮಲ್ಲಿಕಾರ್ಜುನ ಹಸು ಮುಸ್ತಫರ್, ನಂದು ಊರು ಮುಸ್ತಫರ.
ಹಾ ಓಕೆ ಓಕೆ ಓಕೆ. ಮುಸ್ತಫರ್ ಗೊತ್ತದ? ಹಾ ಹೋಗ್ಬಾ ಮತ್ತೆ.
ಹಾಂ,
ಆಯ್ತು.
ಛತ್ರಿ ಮರ ನಾನು ಛತ್ರಿ.
ಸತ್ರಿ ಉಮರ್ ಅದ ರೀ.
ಹಾಂ, ಏನು ನಾನು ಮುಂದೆ ಯಾರು ಮಾಡಿ ಚಾಯ್ ಸಾಲ್ ಗೌರ್ಮೆಂಟ್ ಮಾಡ್ಕೊಂಡಿದ್ದೆ.
ಹಾ ಹಾ
ಚಾಯ್ ಸಾಲ್ ಮಾಡಿದ್ದೆ ಗೌರ್ಮೆಂಟ್ ನೌಕರಿ.
ಹಾ
ದಿನಗೂಲಿ ಇಪ್ಪತ್ತು, ಪರ್ಮೆಂಟ್ ಇಪ್ಪತ್ತು.
ಹ್ಮ್
ಹಾ
ಇಲ್ಲೇ ತಾಲೂಕು ಬಂದು ನೀವು ಬಿ ಎ ಆದ್ರೆ ಏನು ಮಾಡಿದೆ ನೌಕರಿ ಮಾಡಿದೆ.
ಹಾ ಬೇಡ
ನೀವು ಬಿ ಎ ಪೂರಿ ಮಾಡ್ಕೊಂಡು ಕಮಲವೇನು ಹೇಳ್ದೆ ಏನಕ್ಕೆ ಮತ್ತೆ
ಬರಬರಿ ಬಿಡು. ಅಂದ್ರೆ ನೀವು ಬಿ ಹಾರಿಸ್ಕೊಂಡು ಹೋಗಿ ಮದ್ವೆ ಮಾಡ್ಕೊಂಡ್ರಿ.
ಆ ಜಾಡದ್ ಮಾಡ್ಕೊಂಡಿದ್ದ
ಏನಮ್ಮ ಏನ್ ಮಾತಿದು?
ರೋಡ್ ಕಾಣಿದ್ದ ಬಂದೋದ ಮಾದಿ ಮಾಡ್ಕೊಂಡು ಬಸ್.
ಸೊ ಇವಾಗ ನಾ ಹುಮ್ನಾಬಾದ್ ಹೋಗಿದ್ರಿ. ಸೊ ನಮ್ಮ ಬಿಸ್ನೆಸ್ ಪರ್ಪಸ್, ಬಿಸ್ನೆಸ್ ಅಂದ್ರೆ ಅದು ಒಂದು ಶಾಪ್ ತೊಗೊಂಡಿದ್ದು, ಅದಕ್ಕೆ ಸ್ವಲ್ಪ ಹಣ ಅದು ಕೊಟ್ಟು ಹಂಗೆ ಮಾತಾಡ್ ಬರ್ಬೇಕಂತ ಹೋಗಿದ್ರೆ. ಸೊ ಅದು ಆಯ್ತು. ಹಂಗೆ ರವಿ ಫೋನ್ ಹಚ್ದ, ಕರ್ ಕರ್ಕಳಿ ಹೋಗಂಬ ಅಂದ್ರು. ಈಗ ಇದಿಷ್ಟ ಆಫ್ ರೋಡಿಂಗ್ ಮಾಡಿದ್ ನೋಡ್ರಿ, ಆಫ್ ರೋಡಿಂಗ್ ಇಲ್ಲಿ ಇದು ಯಾವ್ದು ಅಂದ್ರೆ ಕರ್ಕಳ್ಳಿ ಪಕ್ಕಪರ್ಬ ಹೋಗ್ಬೇಕಂದ್ರೆ ಆಫ್ ರೋಡಿಂಗ್.
ಹಾ ನೋಡಿ,
ಹೊಡೆದ್ರಿಕ ಹೊಡೆದ್ರಕ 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 ಹೊಡೆದ್ರ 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 ಯಾಕೆ ನಿಂತಿರಿ ಇಲ್ಲಿ? ಬಾಯ್ದಾಗ ಗುಟ್ಕ ಹಾಕೊಂಡು ನಿಂತಾರ ಅವ್ರು.
ಐದು ರೂಪಾಯಿ.
ಆ, ಇದು ಏನದ ಅಂದ್ರೆ ಫಸ್ಟ್ ಮಣ್ಣು ಹಾಕಿ ಅದ್ರ ಮೇಲೆ ಕಂಕರ್ ಹಾಕಿ ಒಂದ್ ವರ್ಷ ಬಿಡ್ತಾರ. ಒಂದ್ ವರ್ಷ ಆಗಿದ್ಮೇಲೆ ರೋಡ್ ರೆಡಿ ಇರ್ತದೆ. ಆ ಒಳಗಿನ ಹೆಂಗ್ ನೋಡ್ಲಾಗ್ಲತ್ ನೋಡ್ರಿ ನೀವು.
ನಮ್ಮೂರ್ದಾಗು
ನಿಮ್ ನಮ್ ಜಿ ಟಿ ಸರ್ ಎಲ್ಲರಿಗೂ ಚಾ ಕುಡಿಸ್ತಾರ, ಲೆಮನ್ ಟೀ. ಇಲ್ಲಿ ಪಾ ಕಾರ್ಖಾನೆದಾಗ ಗುಂಡಯ್ಯ ಮುತ್ತಿ ಅವ್ರದ್ದು ಪುಣ್ಯ ತಿಥಿ ಅದ ರೀ. ಏನದ ಸಪ್ಪು ಕುಡ್ಲತ್ತೀರಿ, ಅದೇ ಟ್ರಕ್ ಕುಡ್ಲತ್ತೀರಿ, ಯಾರಾದ್ರ ಉಚ್ಚಿ ಕುಡ್ರಿ.
ನಾರ್ಮಲ್ ಪಿನ್ ಅದ.
ಹಾ ನಾರ್ಮಲ್ ಇಲ್ಲ. ಇದು ಯಾರ ಪುಣ್ಯ ತಿಥಿ ಅದ ರೀ? ಪುಣ್ಯ ತಿಥಿ ಅಂಬಲ್ರಿ ಅದಕ್ಕ ಪುಣ್ಯ ಸ್ಮರಣೆ ಅಂತಾರ.
ಹಾ, ಪುಣ್ಯ ಸಮಾನ.
ಪುಣ್ಯ ತಿಥಿ ತಿಥಿ ಪುಕಾರ ಎಬ್ಸಿಟ್ರಿ ಸತ್ತವ್ರಿಗೆ ಮಾಡ್ತಾರ ಪುಣ್ಯ ತಿಥಿ. ಇವ್ರೇನು ಮಗ ಮುಂತಾರ ಇಲ್ಲ ಏನ್ ಇವ್ರು ಇವರು ಸರಿ ನಿಮ್ ಕೂದ್ಲು ಎಬ್ಕೊಂಡು ಹೊಲ ಸುರಾಗ್ಯಾವ್ರಿ.
ಇಲ್ಲ ಇಲ್ಲ, ಅವ್ರು ಅವ್ರ ಬಗ್ಗೆ. ಇಲ್ಲಿ ಯಾರು ಇಲ್ಲ.
ಹೋಟೆಲ್ದಾಗ ಪೂರಾ ಫ್ಯಾಮಿಲಿ ಅದಿರಿ. ಅವರು ಮಗ, ಅವ್ರ ಪಪ್ಪ, ಅವ್ರ ಅಣ್ಣ, ಅವ್ರ ಮಮ್ಮಿ ಎಲ್ಲರೂ ಒಂದ್ ಕೆಲಸ ಮಾಡ್ತಾರ. ಈಕ ಅಲ್ಲಿ ಬ- ಮಿರ್ಚಿ ಹಾಕ್ಲತ್ತಾರ, ಇಲ್ಲಿ ಚಾ ಕೊಟ್ರ. ಈಕ ಹಿಂಗಿರ್ತ ನೋಡ್ರಲ್ಲ ಹೋಟೆಲ್ ಕೊಡ್ರಿ, ತೋರ್ಸತ್ತಿ ನಿಮ್ಗೆ ಉದ್ದೇಶನ ಮಾಡ್ಲಿಕ್ಕೆ ಹೋಟೆಲ್ ಹೆಂಗಿರ್ತಾವ ಅಂತ ನೋಡ್ರಿ ಅಂತ ಇರ್ತಾರ. ಅವ್ರಿಕ ಒಂದ್ ಚಾ ಕುಡ್ದ ಏನದ ಅಂದ್ರೆ ಶಂಬರ್ ಮಂದಿ ಚಾ ಕುಡಿಸಿದ ಅಪ್ಲೈ ಮಾಡ್ತಾರೆ, V I P person apply ಮಾಡ್ತಾರ್ರಿ. ಅಂಡ ಬಜಾವು ಇದು, ಡೈನೋಸರ್ ಅಂಡಿ ಬಜ ಇದು. ಹೆಂಗ್ ಕುಂತ್ ಬೇಡಿ ಬಿಗಿತಾರ ಒಟ್ಟಿಗೆ ಎದರ್ಕೊಂತ. ಎಸ್ ಬಿಗಿತ್ರಿ ಒಂದ್ ಬಿಡಿ, ಎಸ್ ಬಿಗಿತ್ರಿ ಒಂದ್ ಗಟ್ಟ. ಫೇಲ್ ಆಯ್ತು ನೋಡಿಲ್, ಫೇಲ್ ಆಯ್ತು. ಏನಾಯ್ತು? ಏ ತೆಗೀರಿ ತೆಗೀರಿ. ಕುತ್ಕೊಳಕ್ ಹೋಯ್ತಿ ಅದ್ರೊಳಗ ಒಂದ್ ನೋಡಮ್ ಹೆಂಗೈತಿ ಅಲ್ಲ. ನಾನು ನಮ್ ಜಿ ಟಿ ಗಿಡ ಕೆಳಗ್ ಕೊಡ್ತೇವ್. ಇಲ್ಲಿ ಆಕ್ಸಿಜನ್ ಸಿಗ್ತದಲ್ರಿ?
ಹಾಂ, ಇರ್ತಾವ, ಆಕ್ಸಿಜನ್ ಸಿಗ್ತದೆ.
ಅಲ್ಲಿ ಸಿಗಲ್ಲ ಏನ, ಆ ಕಡೆ ಹೋದ್ರು ಸಿಗಲ್ಲ, ಇಲ್ಲೇ ಸಿಗ್ತದ.
ಸಿಗಲ್ಲ, ಇಲ್ಲಿ ಸಿಗ್ತದೆ.
ಎಟ್ ಸಿಕ್ಕತ್ ನಿಮಗ?
ಏಟ್
ಇನ್ನೊಂದು ಏನ ಈಟ್ ಅದ ನಿಮ್ದು
ಏಟ್ ಹಾಂ, ಆಕ್ಸಿಜನ್ ಬಗ್ಗೆ ಮಾತಾಡ್ತಾ ಇದ್ದೀನಿ ನಾನು.
ಈಗ ಜಿ ಟಿ ಸರ್ಗೆ ಏನ್ ಮಾಡ್ತಿ?
ಆಕ್ಸಿಜನ್ ಹೀಟ್ ಏನು?
ಹಾಂ,
ಓಕೆ.
ಈಗ ಜಿ ಟಿ ಸರ್ಗೆ ಏನ್ ಮಾಡ್ತಿದ್ದೆ?
ಅವ್ರ ಆಕ್ಸಿಜನ್ ಹಿಂಗೆ ತೋರ್ಸದ್ರಿ ಈಟು ಈಟ್ ಈಟ್ ಅಂತ.
ಇದೇನ್ರಿ?
ಅರ್ಥ ಏನದು? ಈಟ್ ಅದ ಅಂತಿಕೆ ಎಮ್ ಎಮ್.
ಅಂದ್ರೆ ಎಮ್ ಎಮ್ ಅಂತ. ಇದು ten M M, twenty M M M M ಇರಲ್ಲ.
ಹಾಂ ಇಲ್ಲ ಅದು okay. ಅವರು ಇಲ್ಲಿ ಇಳಿಸ್ಲತ್ತಾರ, ಏನು ಇಳಿಸ್ಲತ್ತಾರ ಏನೋ.
ಡ್ಯೂಟಿ ಬಿ ಹಾಕ್ಲತ್ತೀರಿ ಆಟೋಗ್ರಾಫ್ದಾಗ.
ಆಟೋಗ್ರಾಫ್ ಅದ ಇದು ಇವ್ರದ್ದು. ಈ ಆಟೋಗ್ರಾಫ್ ಕುಂಡಿ ತೊಳ್ಕೊತಾರ ಹಚ್ಚಿ ರೆಡ್ ರೆಡ್ಗ ಮೇಲೆ ಹಾಕೋತಿ.
ತೊಳ್ಕೊತ.
ಗಲೀಜ್ ಏನ್ರಿ ಏನ್ರಿ ಜಿ ಆ ತೊಳ್ಕೊಂಬ ಕೈ ಹಾಕತ್ರಿ ಆಟೋಗ್ರಾಫ್. ಸರ್ ರೆಸ್ಪೆಕ್ಟ್ ಕೊಡು ಪಾಪ ಅವ್ರಿಗೆ. ಏನದ ಮಾಜಿ ಗ್ರಾಮ ಪಂಚಾಯತ್ ಮೆಂಬರ್ ಅವ್ರು, ಅಧ್ಯಕ್ಷರು.
ಅಧ್ಯಕ್ಷ.
ಸರ್ ಒಂದ್ ಸೀಕ್ರೆಟ್ ಹೇಳ್ರಿ, ಹೆಂಗಿದ್ರಿ?
ಹೆಂಗಿದ್ರಂದ್ರೆ ಏನು ಮಾತದು?
ನನ್ನ ವಿಡಿಯೋ ಇಲ್ಲ ಅಂದ್ರೆ ಬಿ ಒಂದು ನಾಲ್ಕು ಸಾವಿರ ಮಂದಿ ನೋಡ್ತಾರ, ಅಷ್ಟು ಫೇಮಸ್ ಇದೆ.
ಹ್ಮ್
ನಾಲ್ಕು ಸಾವಿರ ಮಂದಿ ಸುಮ್ಮನಲ್ಲ. ಸೊ ಅವ್ರಿಗೆ ಒಂದು ಸಿಗರೇಟ್ ಹೇಳ್ರಿ, ಹೆಂಗ್ ಇದಿಬೇಕು?
ನಾಲ್ಕು ಸಾವಿರ ಹತ್ತು ಸಾವಿರ ಹಾಕ್ತಾರ ಒಟ್ಟು ನನಗೆ.
ಹಾ ಹಾ ಅದೇಪ್ಪ, ಹೆಂಗ್ ಸಿಗರೇಟ್ ಹೆಂಗ್ ಸೀಕ್ರೆಟ್ ಏನಂತ?
ಅವ್ರ ಮನ್ಸಿನಾಗ ಇರ್ತದ ಅದು, ಏನು ತೋರ್ಸ್ಕೋತಾರ ಏನು?
ಅದೇ ಮಾರ್ಕೆಟಿಂಗ್ ಹೇಳ್ರಿ, ಒಂದು ಮಾರ್ಕೆಟಿಂಗ್ ಸ್ಟ್ರಾಟಜಿ ಹೇಳ್ರಿ, ಹೆಂಗ್ ಮಾಡ್ಬೇಕಂತ.
ನಿನ್ನ ಮಾರ್ಕೆಟ್ ನನಗೆ ಗೊತ್ತು, ನನ್ನ ಮಾರ್ಕೆಟ್ ನನಗೆ ಗೊತ್ತು. ಇಡು
ಅದೇ ಈಗ ನಮ್ಗೆ ಗುಣ ಮಾಡ್ಬೇಕಲ್ಲ ನೀವು, ನೀವು ನೀವೇ ಗುಣ ಮಾಡ್ರಿ ಹೆಂಗ?
ಏನಂತ ಹೇಳ್ತೀನಿ ನಾನು ಸಮಯ ಬಂದಾಗ. ನೀವು ಬಿಜಿ ಇದ್ರಿ, ಬ್ಯಾಂಕಿಗೆ ಹೋಯ್ತೆ ಏನೋ ಆಧಾರ್ ಅಪ್ಡೇಟ್ ಅದ ಅಂತ ಅನ್ಕೊಂಡ ಸುಮ್ ಕುಂತ.
ಬೇಡಿತಾ ಒಂದು ಮತ್ತೆ ಬೇಡಿ
ಏ ಬೀಡಿ ಬಿಗ ಸುಮ್ಮನೆ ಆತಾನ, ಮಜಾಕ್ ಮಾಡ್ತಾನ ಬರೀ ಅಂತ.
ಬೇಗಿತೆ ಅಲ್ಲ,
ಏ
ಬೀಡಿ ಬಿಗಿತಾನ, ಬೀಡಿ ಬಿಗಿತೀರಿ ಮತ್ತೆ ಕೊಡ್ಲತ್ತಾನ ಖುಷಿಲಿಂತ.
ಹೋಗೋರ್ ಖರೆ ಅಂದ್ರ.
ಅಡೇ ಹಿಡೀರಿ.
ವಿಡಿಯೋ ಮಾಡ್ತಾನ ಇವ. ಹೋಯ್ತಲ್ಲ ಇದು ಕಲಬುರಗಿ ಹೋಯ್ತಲ್ಲ ನೀವು ಇಲ್ಲ ಅಂತ ನೋಡ್ರಿ ಪಾಗಲ್.
ಹಾಂ, ಹಳೆ ಇದು. ಹಾಂ, ಗುಲ್ಬರ್ಗ.
ನಾ ಹೇಳಿದ್ದೇವೆ ಈಗ.
ಇದು ಆದಿನ ಮರ್ದಿನ ಅಲ್ಲಿಗೆ ಹೋಗ್ತದೆ.
ಹೋಯ್ತಲ್ಲ ಹಗ್ಗ ಇದೇ ಹೋಯ್ತವಲ್ಲ ದೇವ್ರ ಹಗ್ಗನೇ ಹೋಯ್ತಲ್ಲ.
ಇದು ಹೋಗಿದಾಗೆ ಅಲ್ಲಿ ತೇರು ಎಳಿಬೇಕು.
ಹಾ
ಸರ್ ಬಿಡಿ, ಇದು ಮನ್ಯಾಗ ಮಾಡಿದ್ರಿ, ಮನ್ಯಾಗ ಅಂದ್ರೆ ಲೋಕಲ್ದಾಗ ಮಾಡಿ ಬಿಡಿ ಅದು.
ಹೋಗ್ತೀನಿ.
ಏನಾರ ಮಾಡಿ ಕರೆ, ನಾವು ಖರ್ಚು ರೊಕ್ಕ ಕೊಡ್ರಿ.
ಯಪ್ಪ ಇದು ಗಿರಾಕಿ.
ಯಪ್ಪ ನೋಡು, ನಾ ಭಕ್ತಿ ದನ ಮೇಯ್ಸಾವ್.
ಇದು ಏನು ಗೋಶಾಲೆ ಅದ ಏನಿದು?
ಹಾಂ, ಕೊಡ್ತಾರ್ರಿ, ಸುಮ್ಮನೆ ಆರು ಸಾವಿರ ಕೊಡ್ತಾರೆ.
ಎಷ್ಟು ಕೊಡ್ತಾರ ಪಗಾರ? ಆರು ಸಾವಿರ ದಿನದ ಒಂದ್ ಸಾವಿರ ರೂಪಾಯಿ. ಏನೇನು ಕೆಲಸ ಮಾಡ್ಬೇಕು?
ದನ ಮೇಯ್ಸೋದು, ಎಣ್ಣೆ ಬೆಳೆದು, ಮೇವು
ಇದು ಹೆಂಗದ್ರಿ ಅಂತಂದ್ರ ಏನ ಫೀಲ್ ಆಗಲ್ಲ, ಕಿಲ್ಲಷ್ಟು ಕಿಲ್ಲಿಷ್ಟು ನಡ್ಕೊಂಡಂಗ ಐತೆ, ಜರ ಖಾರ ಆತಿದಪ್ಲೆ ಐತೆ.
ಹೆಂಡಿ
ನಿಶಾನ ನಿಶೆ ಆಗಲ್ಲ ಏನ್ ಬಿ.
ಎಳೀರಿ.
ಅಲ್ಲಿ ಒಳಗದ ನಡಿ.
ಹಂಗೆ ಹಾಕಾರ್ರಿ ಏನು?
ಶ್ರೀ ಬಕ್ಕಪ್ಪರ ಮಹಾರಾಜ್ ಕಿ ಜೈ.
ಜೈ.
ಇಲ್ಲಿ ಕೇಳಲ್ಲಿ ಬಕ್ಕಪ್ಪ ಶರಣಬಸವ ಸುಮ್ಮನೆ ಹೇಳ್ತಿಲ್ಲ
ನಾವೇನು ಕೇಳತ್ತೇವಿ?
ಏನ್ ಬೇಕು ಏನ್ ಬೇಕು ಏನ್ ಬೇಕು ತಗೋಕ್ರಿ.
ತೇರಿಂದು
ಹಂಗೆಲ್ಲ ನೋಡಿ ಚಾ ಕುಡಿಯೋನು ಕೇಳತ್ತೇವಿ.
ಎಷ್ಟ್ ಕೊಡ್ರಿ ನಮ್ ಜಿ ಟಿ ಸರ್, ಎಷ್ಟ್ ಕೊಡ್ರಿ ನೋಡಿ. ಏ ಹೋರಿ ಎಣ್ಣೆ ಹೊಡ್ರಿ, ಯಾ ಎಣ್ಣೆ ಹೊಡ್ರಿ, ಎಣ್ಣೆ ಹೊಡ್ರಿ, ಹೋರಿ ಮಜ್ಜಾ ಮಾಡ್ರಿ, ಮಜಾ ಮಾಡ್ರಿ. ಹಂಗಿರ್ತೀರಿ ನಮ್ ಜಿ ಟಿ ಸರ್. ನಮ್ ಜಿ ಟಿ ಸರ್ ಹೆಂಗಾರ ಅಂದ್ರೆ ಭಾರಿ ಒಳ್ಳೆ. ಬಕ್ಕ ಪ್ರಭು ಅವರ ಸನ್ನಿಧಾನ ಅದ ರೀ ನಮ್ಮ ಊರ ಹತ್ರ ಅದ ಕರಕನಹಳ್ಳಿ ಅಂತ. ಸೊ ಇಲ್ಲಿಂದ ನಮ್ಮ ಶರಣಬಸವೇಶ್ವರ ಒಂದು ಗುಡಿ ಇದಲ್ರಿ, ಆ ಗುಡಿಗೆ ಇಲ್ಲಿಂದೇ ಹಗ್ಗ ಹೋಯ್ತು ನಮ್ ಜಿ ಟಿ ಸರ್ ಅಂತ ಹೇಳ್ಯಾರ, ತೇರಿನ ಹಗ್ಗ. ಸೊ ಪ್ರತಿ ಒಂದು ವರ್ಷಕ್ಕಾಗೋ ಜಾತ್ರೆಯಲ್ಲಿ ಪ್ರತಿಯೊಂದು ಹಗ್ಗ ಇರುತ್ತಲ್ರಿ, ಆ ತೇರಿಗೆ ಹಾಕಿ ಹಿಡಿಯೋದು. ಸೊ ಅದು ಇದು ಎಲ್ಲಿಂದ ಹೋಗುತ್ತೆ ಅಂದ್ರೆ ಇಲ್ಲಿಂದಾನೇ. ಸೊ ಆ ಊರು ಕರಕನಹಳ್ಳಿ ನಮ್ಮ. ಸೊ ಟ್ರೈ ಮಾಡಕ್ ಹೋಗ್ಬೇಡ್ರಿ, ಇದು ಸರಿಯಾಗಿಲ್ಲ. ಸೊ ಎಕ್ಸ್ಪೀರಿಯನ್ಸ್ ಸಲುವಾಗಿದ್ದು ನನಗೆ ಗೊತ್ತು ರೀ, ನಮ್ಮ ಮನ್ಯಾಗ ಎಲ್ಲರಿಗೂ ಗೊತ್ತು ನಮ್ಮ ಏನು ಕೆಟ್ಟ ಕೆಟ್ಟ ಮಾಡಲ್ಲ ಅಂತ.
ಲಿಫ್ಟ್ ಜರ ಅದು ಟ್ರೈ ಮಾಡಕ್ ಅದು ತೋರ್ಸು ವಿಡಿಯೋದಾಗ.
ಅದಕ್ಕೆ ಟ್ರೈ ಮಾಡಿ, ನೀವು ಟ್ರೈ ಮಾಡ್ಲಕ್ ಹೋಗ್ಬೇಡ್ರಿ, ಅದು ಒಳ್ಳೇದಲ್ಲ. ನಮ್ಮ ಬಕ್ಕ ಪ್ರಭು ಅವರ ಸನ್ನಿಧಾನ. ಕೆಳಗಿಂದ ಏನದ ಇದು ಗರ್ಭಗುಡಿ, ಗರ್ಭಗುಡಿ ಅದ, ಪೂಜೆ ನಡ್ಲತ್ತದ. ಪೂಜೆ ಮಾಡತ್ತೀರಿ ನೀವು? ಹೇಳ್ರಿ, ಪೂಜೆ ಮಾಡತ್ತೀರಿ. ನಿಮ್ಮ ದನಿಗೆ ಉಂದಂಗ ಕಾಣತದ. ಚಿರಿ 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 ಚಿರಿ. ಸೊ ದರ್ಶನ ಮಾಡ್ಕೊಳಕ್ ಬಂದೇವ್ರಿ. ಬ ಬಂದಿದ್ದೇವೆ ಬಂದಿದ್ದೇವೆ ಜೈರ ಹೊಡಿಬೇಕಲ್ಲ.
ಶ್ರೀ ಬಕ್ಕ ಪ್ರಭು ಮಹಾರಾಜ್ ಕಿ ಜೈ. ನಮ ಪಾರ್ವತಿ ಪತಯ ಹರ ಹರ ಮಹಾದೇವ್. ದಿಗಂಬರ ಮಹಾರಾಜ್ ಕಿ ಜೈ.
ಅವಧೂತ ಚಿಂತನ ಶ್ರೀ ಗುರುದೇವ.
ಸೊ ನಮ್ಮ ಇಲ್ಲ ಅಸಲಿ ಬಕ್ಕ ಪ್ರಭು ಅಂತ ನೋಡ್ರಿ ಇಬ್ರು ಪೀಠಾಧೀಶರು ಮಠಾಧೀಶರು.
ಎಲ್ಲ ಪ್ರಭುಗಳು ನಾವು ನೀವು ಕೂಡಿದ್ರೆ ಪ್ರಭು, ಇಲ್ಲೇನು ಪ್ರಭು?
ಹಾ,
ಧ್ಯಾನ ಅಂತರಂಗದಾಗ ಪ್ರಭು ಇರ್ಬೇಕು, ಧ್ಯಾನದಾಗ ಈಶ್ವರ ಇರ್ಬೇಕು.
ಹೀಗೆ ಪ್ರಭು ಇಲ್ಲ ಅಲ್ಲ, ಎಲ್ಲ ಆತ್ಮ ಕಲ್ತು
ನಿಮ್ಮ ಒಳ ಪರಮಾತ್ಮ ಇರ್ಬೇಕು.
ಎಲ್ಲರ ಆತ್ಮದಾಗ ಅಲ್ಲಿ ಈಗ ಎಲ್ಲರೂ ಕೂಡಿದ್ರೆ ಕೂಡಲ ಸಂಗಮ.
ಹಾ, ರೈಟ್ ರೈಟ್. ಹಾ, ಇದು ಮಾತು
ಉಗುಡಿ ಜರ ಇವನಿಗೆ.
ನಾವು ನಾವು ಮಾಡಿದ್ರೆ
ಉಗುಡ್ರಿ ಜರ, ಬಗು ಬೈರಿ ಜರ.
ಚಿಂತೆ ಮಾಡಲ್ಲ ನಾವು.
ಅಷ್ಟೇ. ಒಂದ್ ಮಾತಂದ್ರಿ, ನಮಗೊಂದ್ ತಲುಬದ, ನಿಮಗೊಂದ್ ತಲುಬದ. ನಮಗ್ ಸಿಗಲ್ದಾಗ ನಾವ್ ಹೆಂಗ ಅವರ್ಸ್ಕೊಂಡಿರ್ತೇವೋ, ನಿಮಗ್ ಸಿಗಲ್ದಾಗ ನೀವು ಹಂಗೆ ಅವರ್ಸ್ಕೊಂಡು.
ಅದು ರವಿ.
ದತ್ತ ದಿಗಂಬರ ಮಹಾರಾಜ್ ಕಿ
ಜೈ.
ಅದು ರವಿ ವನವಾಸ ಹಂಗೆ.
ನೀವೇನು ಚಿಂತೆ ಮಾಡ್ತೀರಿ, ನಾವು ಚಿಂತೆ ಮಾಡಲ್ಲ, ದೇವ್ರ ಇಟ್ಟಂಗೆ ಇರ್ತೀವಿ.
ಹಾ.
ಹಾ, ಇಟ್ಟಂಗೆ
ನಮ್ ಸಮಯ ಮೇಲೆ.
ನಮಗ್ ಚಿಂತೆ ಮಾಡ್ಬೇಡಂತ್ರಿ.
ಮಾಡಬಾರ್ದು.
ಹಾ,
ಚಿಂತೆ ಯಾಕೆ ಮಾಡ್ಬೇಕು?
ನಮ್ಮ ಅವ್ವ ಕೊಳ್ಳ ಬಂಗಾರ ಆಗ್ಬೇಕಂತ ಚಿಂತಿ, ಮನಿ ಕಟ್ಟಬೇಕಂತ ಚಿಂತಿ.
ಹಾ, ಏನ್ ಮಾಡಿದ್ರ ಅದು ಮಾಡೋ ಪ್ರಯತ್ನ ನಿಂದು,
ಹಾ ಹಾ
ಪ್ರಯತ್ನ ನಿಂದದ. ಆ ಪಾತ್ರ ಮಾಡೋದು ಸಂಸಾರ.
ಹ್ಮ್
ಆಗೋಗು ಅದಕ್ಕೆ ದೇವ್ರನ್ನು.
ಗಗನಿಕೆ ಬಂಗಾರ ರೇಟ್ ಒಮ್ಮೆ ಎಪ್ಪತ್ತೈದು ಸಾವಿರ.
ಏ, ಇದು ಯಾವ್ದಿದು?
ಎಲ್ಲಿ ತರಬೇಕು?
ಸುಮ್ಮನೆ ಮುತ್ತೇರೆ, ಇನ್ನೂ ಒಂದ್ ಮಾತು, ಚಿಂತಿ ಯಾರ್ ಮಾಡ್ಬೇಕಂತ ಮಾಡ್ತಾರ ಹೇಳ್ರಿ?
ಚಿಂತೆ
ಯಾರ್ ಮಾಡ್ಬೇಕಂತ ಮಾಡಲ್ಲ, ಚಿಂತಿ ಬರ್ತಾವ. ಆ ಚಿಂತಿ ಏನ್ ಮಾಡ್ಬೇಕಂತ ಗೊತ್ತಾಗಲ್ಲ.
ಬರ್ತಾವ, ಅದು ಹಿಂದಿನ ಕರ್ಮ ಪುಣ್ಯದಿಂದ ಬರ್ತಾವ.
ಹಂಗಂತೀರಿ ಈಗಂದ್ರ ಅದಕ್ಕೆ
ಈಗ ಅದನ್ನ ಭೋಗಿಸ್ಬೇಕೇ ಆಗ್ತದ.
ಮಾಡಿದ್ದು ಮಾರಾಯ ಅಂತ.
ಹಾಂ, ನಾವು ನಾವು ಹಿಂದಿನ ಕರ್ಮ ಪುಣ್ಯ ಪ್ರಕಾರ ಬರ್ತಾವ. ಹಾಂ,
ಹ್ಮ್ ನಂದು ಸಣ್ಣ ಬಾಯಿ ದೊಡ್ಡ ಮಾತು.
ನೋಡು, ಭಾರಿ ಆಗೋ ಮಾತಾಡ್ತೀನಿ.
ನಮ್ ಚಿಂತೆ ಹೋಗ್ಬೇಕಂದ್ರ ದೇವ್ರಿಗೆ ಲೀನ ಮಾಡ್ಬಿಡ್ಬೇಕು ನಾವು ದೇಹ.
ಆಯ್ತು, ಅದೇ ಚಿಂತೆ ಹೋಗ್ಬೇಕು ಇರ್ಬೇಕು ಅನ್ನೋದು ಮಾತಿಲ್ಲ, ಅದೆಲ್ಲ ಸೃಷ್ಟಿಕರ್ತನ ಲೆಕ್ಕ.
ಧ್ಯಾನ ಕೈಕ ಧ್ಯಾನ.
ಬಿ ಪಿ ಶುಗರ್ ಏನಾರ ಅದ ರೀ ನೀವಾಗ?
ಯಾರಿಗೆ ನಾನು ಕಂಡು ತಲೆ ತುಂಬ್ಕೊಂಡು ಹೋಗೋರು, ಕಂಡು ತಲೆ ಮೂಗು ಗಂಟ್ಲು ಒಟ್ಟು ತುಂಬ್ಕೊತ.
ಆ ಆ, ಇಲ್ಲ, sugar B P sugar ನಿಮಗ ನಿಮಗ ಬಿ ಇಲ್ಲ?
Sugar D P ಏನಿಲ್ಲ.
ಕಮ್ ತಿಂತ್ರಿ, ಕಮ್ ತಿಂತಾರಲ್ಲ, ಊಟ ಟೈಮ್ ಟೈಮಿಗೆ ಮಾಡ್ತೀರಿ. ಎಷ್ಟು ಟೈಮ್ ಊಟ ಮಾಡ್ತೀರಿ ನೀವು?
ನಾವ ಸಿಕ್ಕರೆ ಎರಡು ದಿನ ಮಾಡಲ್ಲ, ಸಿಕ್ಕರೆ ಎರಡು ಟೈಮ್ ಮಾಡ್ತೀವಿ.
ಹಾಂ ಸಿಗಲ್ಲದ್ರ ಮೂರು ದಿನ ಮಾಡ ಅಂತೀರಿ, ಸಿಕ್ಕರೆ ಆ ಟೈಮ್ ಊಟ ಮಾಡ್ತಾರ.
ಹಂಗೆ ಪರ್ಸ ಟೈಮ್ ಟು ಟೈಮ್ ಅವು ಹಾಗೆ ದೇವ್ರ ಹೋಗ್ತೀವಿ.
ನಿಮ್ ದಿನ ಕೂದ್ಲು ಸ್ಟ್ರಾಂಗ್ ಆಗಿ ಮತ್ತೆ ಇವ್ರು ಕೂದ್ಲೇ ಹಾರಾಗ್ಯಾವ.
ನನ್ ಕುದ್ರ ಮ್ಯಾಗ ನಿನಗೆ ಯಾಕೆ ಕಣ್ಣು?
ಆಯ್ ಚಸ್ಮಾ ಕಳ್ಕೊಳ ನೋಡ್ರಿ ಕಾ.
ಹಾಂ ರೀ ಪ ಹಾಂ ರೀ ಕಿಲಿಕಿದ ರೀ.
ಕಳ್ಕೊಂಡು ಚಸ್ಮಾ ಎಲ್ಲಿ ಇಟ್ಟಿದಿ ಚಸ್ಮಾ?
ಹಾಂ ರೀ.
ಈ ಕಡೆ ಚಸ್ಮಾ ಚಸ್ಮಾ ಕಳ್ಕೊಂಡಿದ್ದಲ್ಲ ಆಯ್, ಚಸ್ಮಾ ಕಳ್ಕೊಂಡಿದಿ.
ಹಾಂ ಹಾಂ, ಯಾಕೆ ರೀ?
ಇದೇನದ?
ಇದು ಕಣಿತೆ ಬ್ಯಾಡ್ರಿ, ಹಿಂಗೆ ಯಾರೋ ಬೈದಾರಿ.
ಹಚ್ಕೊರ, ಇದು ಚಸ್ಮನೆ ಅದ ನಿಮ್ದು ಇದು.
ಹಾಂ ಹಾಂ.
ಹಚ್ಕೊರ, ಮತ್ತೆ ಚಸ್ಮಾ ಕಳ್ದಾಗಿದೆ.
ಯಾವ್ದಾವ ಇದ್ರಿ?
ಬೆನಳಿದಾರ ಇದು ಚಸ್ಮಾ ಕೈದಾಗ ಇಟ್ಕೊಂಡು ಕಳ್ದಾಗಂತ್ರಿ.
ನಾ ಕೆಳಗೆ ಬಿದ್ದದ್ರಿ, ನಾ ಹೋದ ಅಲ್ತನ ಹೋಗಿದ ನೆನ್ಪು ಹೋಗ್ಯದ್ರಿ.
ಹಾಂ, ಆಯ್ ಚಸ್ಮಾ ಕೈದಾಗ ಹಿಡ್ಕೊಂಡು ಕಳ್ದಾಗ ಹುಡುಕ್ಲತ್ತಾಳ.
ಹಾಕೋರಿ.
ಹಿಂಗೆ ಎಲ್ಲರ ಸನ್ಮಾನ ಮಾಡ್ಕೊಂಬ ನೋಡ್ದ ಅಂದ್ರೆ ನನಗೂ ಸನ್ಮಾನ ಮಾಡ್ಕೋಬೇಕಂತ ಭಾಳ ಆಸೆ ಆಗ್ತದೆ ರೀ. ಸನ್ಮಾನ ಮಾಡ್ಕೊಂಬಂದು ಭಾಳ ಆಸೆ ನನಗೆ. ಬಟ್ ನಂಗೆ ಯಾರು ಸನ್ಮಾನ ಮಾಡಲ್ರಿ ಕರ್ದಿ. ಸುಮ್ಮನೆ ಯಾರ ಸುಮ್ಮ ಮಜಾಗಿ ತಂದು ಶಾಲೆ ಹಾಕ್ರಿ, ಭಾಳ ಖುಷಿ ಆಯ್ತು ನನಗೆ.